ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Suri Suri Technical Kannada YouTube ಚಾನಲಿಂದ. ಇವತ್ತಿನ ವೀಡಿಯೋದಲ್ಲಿ ತುಂಬ ಜನ ಕೇಳ್ಕೊಂಡಿದ್ದಾರೆ, ಏನಪ್ಪ ಅಂತಂದರೆ ಅವರ ಮೊಬೈಲಲ್ಲಿ ತುಂಬಾ ಸ್ಟೋರೇಜ್ ಪ್ರಾಬ್ಲಮ್ ಬರ್ತಾ ಇದೆ, ತುಂಬ ಮೊಬೈಲ್ ಸ್ಲೋ ಆಗಿ ವರ್ಕ್ ಆಗ್ತಿದೆ, ಲ್ಯಾಗ್ ಲ್ಯಾಗ್ ಅನ್ನಿಸ್ತಾ ಇದೆ. ಮೀನ್ಸ್ ಸ್ಟೋರೇಜ್ ಫುಲ್ ಆಗೋದ್ರಿಂದನೇ ಮೊಬೈಲ್ ನೈಂಟಿ ಪರ್ಸೆಂಟ್ ಹ್ಯಾಂಗ್ ಆಗೋದು ಸ್ಟೋರೇಜ್ ಫುಲ್ ಆಗೋದ್ರಿಂದನೇ. ಸೊ ಸ್ಟೋರೇಜ್ ಹೇಗೆ ಫುಲ್ ಆಗುತ್ತಪ್ಪ ಅಂತಂದರೆ, ನೀವು ಯಾವುದಾದ್ರೂ ಅನ್ನೋನ್ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿರ್ತೀರಾ, ಇನ್ಸ್ಟಾಲ್ ಕೂಡ ಮಾಡಾಕಿರ್ತೀರ, ಅದರಲ್ಲಿರುವ ಡಾಟಾ ಕೆಲವೊಮ್ಮೆ ಎರೇಸ್ ಆಗಿರಲ್ಲ, ತುಂಬ ಫೈಲ್ಸ್ಗಳಿರುತ್ತೆ, ಟೆಂಪ್ರವರಿ ಫೈಲ್ಸ್ ಎಲ್ಲ ಇರುತ್ತೆ. ಸೊ ಅದನ್ನು ಹೇಗೆ ಡಿಲೀಟ್ ಮಾಡೋದಂತ ನಿಮಗೆ ಗೊತ್ತಿರಲ್ಲ. ಮತ್ತು ರೆಡ್ಮಿ ಮೊಬೈಲ್ನಲ್ಲೂ ಕೂಡ ತೋರಿಸ್ತೀನಿ. ಸೆಟ್ಟಿಂಗ್ಗೆ ಹೋಗಿ, ಸೊ ನೋಡ್ತಾ ಇದ್ದೀರಾ, ಅಬೌಟ್ ಫೋನಿಗೆ ಹೋದರೆ ಇಲ್ಲಿ ಸ್ಟೋರೇಜ್ಗೆ ಹೋಗ್ತೀನಿ. ಸ್ಟೋರೇಜ್ಗೆ ಹೋದ ನಂತರ ಇಲ್ಲಿ ನೋಡ್ತಿರ್ಬೋದು ಅದರ್ಸ್ ಅಂತ ಇದೆ. ಸೊ ಈ ಅದರ್ಸ್ ಹತ್ತು ಜಿ ಬಿ ಇದೆ. ಹತ್ತು ಜಿ ಬಿ ಎಲ್ಲಿಂದ ಆಯ್ತಪ್ಪ ಅದರ್ಸ್ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಈ ಅದರ್ಸ್ ಫೈಲ್ಸ್ಗಳೇ ಆ ಕ್ಯಾಚ್ ಫೈಲ್ಸ್ಗಳು. ಆ ಕ್ಯಾಚ್ ಫೈಲ್ಸ್ಗಳನ್ನ ಹೇಗೆ ಡಿಲೀಟ್ ಮಾಡೋದು, ನಿಮ್ಮ ಮೊಬೈಲನ್ನು ಹೇಗೆ ಫ್ರೀ ಮಾಡೋದು ಅಂತ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವೀಡಿಯೋನ ಕೊನೆವರೆಗೂ ಒಂದು ಚೂರು ಸ್ಕಿಪ್ ಮಾಡದೆ ನೋಡಬೇಕಾಗತ್ತೆ.
ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದರೆ ಈಗಲೇ ವಿಡಿಯೋ ಕೆಳಗಡೆ ಇರುವ ರೆಡ್ ಕಲರ್ ಬಟನ್ ಒತ್ತಿ ಈಗಲೇ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಷನ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವೇನಾದರೂ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂತಂದರೆ ಈಗಲೇ ವಿಡಿಯೋಕ್ಕೆ ಲೈಕ್ ಮಾಡಿ. ಹೀಗೆ
ಫಸ್ಟು ನೀವೇನು ಮಾಡಬೇಕಾಗತ್ತಪ್ಪ ಅಂತಂದರೆ, ನಿಮ್ಮ ಮೊಬೈಲ್ನಲ್ಲಿರೋ ಫೈಲ್ ಮ್ಯಾನೇಜರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಫೈಲ್ಸ್ ಅಂತ ಇದೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಂತರ ಇಲ್ಲಿ ತ್ರೀ ಡಾಟ್ಗೆ ಹೋಗಿ ಇಲ್ಲಿ ಶೋ ಹಿಡನ್ ಫೈಲ್ಸ್ ಕೊಡಿ. ಸೊ ಕೊಟ್ಟ ನಂತರ ಇಲ್ಲಿ ಸ್ವೈಪ್ ಮಾಡ್ಕೊಂಬಂದರೆ ಇಲ್ಲಿ ವಾಟ್ಸಪ್ ಅಂತ ಎಲ್ಲರ ಮೊಬೈಲಲ್ಲೂ ಒಂದು ಫೋಲ್ಡರ್ ಇರುತ್ತೆ. ಅಲ್ಲಿಗೆ ಹೋದ ನಂತರ ಇಲ್ಲಿ ನೋಡ್ತಿರ್ಬೋದು ಶೇರ್ಡ್ ಅಂತ ಇದೆ. ಸೊ ಈ ಫೋಲ್ಡರ್ನಲ್ಲಿ ಡಿಲೀಟ್ ಮಾಡಿ. ಸೊ ಡಿಲೀಟ್ ಮಾಡಿದ ನಂತರ ಇಲ್ಲಿ ಡೇಟಾಬೇಸ್ ಅಂತ ಇದೆ. ಸೊ ಇದೆಲ್ಲ ಕೂಡ ಡಿಲೀಟ್ ಮಾಡಬೇಕಾಗತ್ತೆ. ನೀವು ನೋಡ್ತಾ ಇದ್ದೀರಾ ಡೇಟಾಬೇಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಇದನ್ನೆಲ್ಲ ಕೂಡ ನೀವಿಲ್ಲಿ ಡಿಲೀಟ್ ಮಾಡಬೇಕಾಗತ್ತೆ. ಸೊ ನಾನು ಡಿಲೀಟ್ ಮಾಡಿದ್ದೀನಿ. ಸೊ ನಂತರ ಇಲ್ಲಿ ಮೀಡಿಯಾ ಅಂತ ಕಾಣಿಸ್ತಿದೆಯಲ್ಲ, ಇಲ್ಲಿಗೆ ಬಂದ ನಂತರ ಇಲ್ಲಿ ನೋಡ್ತಿರ್ಬೋದು ವಾಟ್ಸಪ್ ಇಮೇಜಸ್ ಅಂತ ಇದೆ, ಇಲ್ಲಿ ಸೆಂಟ್ ಅಂತ ಇದೆ. ಮೀನ್ಸ್ ನಿಮ್ಮ ಮೊಬೈಲಲ್ಲಿ ಇರೋ ಫೋಟೋಸ್ಗಳನ್ನ ಸೆಂಡ್ ಮಾಡಿರ್ತೀರ ಬೇರೆಯವ್ರಿಗೆ. ಸೆಂಡ್ ಮಾಡಿದರೂ ಕೂಡ ನಿಮ್ಮ ಮೊಬೈಲಲ್ಲಿ ಆ ಸೆಂಡ್ ಫೈಲ್ಸ್ ನಿಮ್ಮ ಮೊಬೈಲಲ್ಲಿ ಇರುತ್ತೆ. ಸೊ ನೋಡ್ತಿರ್ಬೋದು. ಸೊ ಇವೆಲ್ಲ ಡೂಪ್ಲಿಕೇಟ್ ಐಟಮ್ಸ್. ಸೊ ಇವನ್ನೆಲ್ಲ ಕೂಡ ನೀವಿಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಮಾಡಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಾ, ಎಲ್ಲನೂ ಕೂಡ ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಮಾಡಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಾ, ಸೆಂಟ್ ಐಟಮ್ಸ್ ಆಗಲಿ, ಸ್ಟೇಟಸ್ ಅಂತ ಇದೆ. ಸೊ ಆಮೇಲೆ ವಾಟ್ಸಪ್ ಡಾಕ್ಯುಮೆಂಟ್ಸ್ ಇದೆ, ಇಲ್ಲಿ ಸೆಂಟ್ ಇದೆ. ಸೊ ಈ ಫೈಲ್ಸ್ ಎಲ್ಲ ಟೆಂಪ್ರವರಿ ಫೈಲ್ಸ್, ಅದರಿಂದ ಏನು ನಮಗೆ ಯೂಸ್ ಇಲ್ಲ, ಸುಮ್ಮನೆ ಸ್ಟೋರೇಜ್ ಫುಲ್ ಆಗಿರುತ್ತೆ. ಸೊ ನೋಡ್ತಾ ಇದ್ದೀರಾ, ಎಲ್ಲದೂ ಕೂಡ ಡಿಲೀಟ್ ಮಾಡ್ತಾ ಇದ್ದೀನಿ. ಸೊ ಇದೇ ರೀತಿ ಡಾಕ್ಯುಮೆಂಟ್ಸ್, ಇಮೇಜಸ್, ಸ್ಟಿಕ್ಕರ್ಸ್, ವೀಡಿಯೋಸ್ ಎಲ್ಲದನ್ನು ಕೂಡ ನೀವು ಇಲ್ಲಿ ಡಿಲೀಟ್ ಮಾಡ್ಕೊತ ಬರಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ಡಿಲೀಟ್ ಮಾಡಿದ್ದೀನಿ. ಸೊ ನಂತರ ನೀವು ಬ್ಯಾಕ್ ಬರಬೇಕಾಗತ್ತೆ. ಸೊ ಬ್ಯಾಕ್ ಬಂದ ನಂತರ ಸೊ ನೆಕ್ಸ್ಟ್ ಬಂದುಬಿಟ್ಟು ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಅಪ್ಲಿಕೇಶನ್ ನೇಮ್ ಬಂದುಬಿಟ್ಟು Empty folder cleaner ಅಂತ. ಸೊ ಈ ಅಪ್ಲಿಕೇಶನ್ ಲಿಂಕ್ನ ನಾನು ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲೋಗಿ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ಸೊ ಈ ಅಪ್ಲಿಕೇಶನಲ್ಲಿ ಓಪನ್ ಮಾಡ್ತೀನಿ. ಸೊ ಓಪನ್ ಮಾಡಿದ ನಂತರ ಇಲ್ಲಿ ಜಸ್ಟ್ ಪರ್ಮಿಷನ್ ಕೇಳುತ್ತೆ, ಅಲ್ಲ ಕೊಟ್ಟ ನಂತರ ಇಲ್ಲಿ ಕ್ಲೀನ್ ಅಂತ ಇದೆ. ಸೊ ಈ ಕ್ಲೀನ್ ಕೊಟ್ಟ ನಂತರ ಇಲ್ಲಿ ನೋಡ್ತಿರ್ಬೋದು ಎಂಪ್ಟಿ ಫೋಲ್ಡರ್ಸ್ ಏನೇನಿರುತ್ತೋ ಎಲ್ಲ ಕೂಡ ಇಲ್ಲಿ ಡಿಲೀಟ್ ಆಗಿದೆ.
ಸೊ ಈ ಅಪ್ಲಿಕೇಶನ್ ತುಂಬ ಕಡಿಮೆ M B. So next application ಇನ್ನೂ ಒಂದು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಅಪ್ಲಿಕೇಶನ್ ನೇಮ್ ಬಂದುಬಿಟ್ಟು
ಮಿಕ್ಸ್ ಫ್ಲೋರರ್ ಅಂತ.
ನೀವು ಓಪನ್ ಮಾಡ್ಕೊಂಡ ನಂತರ ಜಸ್ಟ್ ಇಲ್ಲಿ ಸರ್ಚ್ ಐಕಾನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಕ್ಯಾಚ್ ಅಂತ ನೀವು ಸರ್ಚ್ ಮಾಡಬೇಕಾಗತ್ತೆ. ಸೊ ಕ್ಯಾಚ್ ಅಂತ ಸರ್ಚ್ ಮಾಡಿ ಇಲ್ಲಿ ಕೊಟ್ಟ ನಂತರ ನೋಡ್ತಿರ್ಬೋದು ನಿಮ್ಮ ಮೊಬೈಲ್ನಲ್ಲಿ ಎಷ್ಟು ಕ್ಯಾಚ್ ಇರುತ್ತೋ ಎಲ್ಲ ಕೂಡ ಇಲ್ಲಿ ಸ್ಕ್ಯಾನ್ ಆಗ್ತಾ ಇದೆ. ಸೊ ಸ್ಕ್ಯಾನ್ ಆದ ನಂತರ ನೀವು ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಜಸ್ಟ್ ಒಂದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಆಲ್ ಕೊಡ್ತೀನಿ. ಆಲ್ ಕೊಟ್ಟ ನಂತರ ಇಲ್ಲಿ ಸೊ ನೋಡ್ತಾ ಇದ್ದೀರಾ ಎಷ್ಟಿದೆ ಇಲ್ಲಿ, ಒಂದು ಜಿ ಬಿ ಇದೆ. ಇದನ್ನು ಕನ್ಫರ್ಮ್ ಕೊಡ್ತೀನಿ. ಸೊ ಕನ್ಫರ್ಮ್ ಕೊಡ್ತಾರ ನೋಡ್ತಿರ್ಬೋದು ಇಲ್ಲಿ ಡಿಲೀಟ್ ಆಗ್ತಾ ಇದೆ. ಸೊ ಡಿಲೀಟ್ ಆಯಿತು. ಸೊ ನಂತರ ಇದೇ ರೀತಿ ಟ್ರ್ಯಾಶ್ ಅಂತ ಸರ್ಚ್ ಮಾಡ್ತೀನಿ ಇವಾಗ ನಾನು. ಸೊ ಟ್ರ್ಯಾಶ್ ಅಂತ ಸರ್ಚ್ ಮಾಡಿ ಓಕೆ ಕೊಡ್ತೀನಿ. ಸೊ ಈ ಟ್ರ್ಯಾಶ್ ಫೈಲ್ಸ್ ಇಲ್ಲ, ನಿಮ್ಮದ್ರಲ್ಲಿದ್ದರೆ ನೀವು ಸರ್ಚ್ ಮಾಡ್ಕೋಬೇಕಾಗತ್ತೆ. ಸೊ ಇದೇ ರೀತಿ ಈ ಫೈಲ್ಸಿಂದ ನೋಡ್ತಿರ್ಬೋದು ಹೆಚ್ಚು ಕಮ್ಮಿ ನನ್ನದ್ರಲ್ಲಿ ಕಡಿಮೆ ಇದೆ, ನಿಮ್ಮದ್ರಲ್ಲಿ ನಾಲ್ಕೈದು ಜಿ ಬಿ ಗಟ್ಟಲೆ ಇರುತ್ತೆ, ನೀವು ಕೂಡ ಡಿಲೀಟ್ ಮಾಡ್ಕೊಳ್ರಿ. ಸೊ ನಾನಿವಾಗ ಸೆಟ್ಟಿಂಗ್ ಹೋಗಿ ಸ್ಟೋರೇಜ್ನ ತೋರಿಸ್ತೀನಿ, ಅದರ್ ಫೈಲ್ಸ್ ಎಷ್ಟು ಕಡಿಮೆ ಆಗಿದೆ ಅಂತ. ಸೊ ಅಬೌಟ್ ಫೋನ್ಗೆ ಹೋಗ್ತೀನಿ, ಸ್ಟೋರೇಜ್ಗೆ ಹೋಗ್ತೀನಿ. ನೋಡ್ತಾ ಇದ್ದೀರಾ ಹತ್ತು ಜಿ ಬಿ ಇದ್ದಿದ್ದು ಎಂಟು ಜಿ ಬಿ ಆಗಿದೆ. ನಾನು ಇನ್ನೂ ಕ್ಲೀನಾಗಿ ಡಿಲೀಟ್ ಮಾಡಿದರೆ ಐದಾರು ಜಿ ಬಿ ಬರೋದು. ಸೊ ನಾನು ಈ ವಿಡಿಯೋ ತುಂಬ ಲಾಂಗ್ ಆಗತ್ತಂತ ನಿಮಗೆ ಆ ಥರ ತೋರಿಸಿದ್ದೀನಿ. ಸೊ ನಂತರ ನೆಕ್ಸ್ಟ್ ಅಪ್ಲಿಕೇಶನ್ ಇನ್ನೂ ಒಂದಿದೆ ಇಲ್ಲಿ ಡ್ರೈವ್ಸ್ ಅಂತ. ಸೊ ಈ ಅಪ್ಲಿಕೇಶನ್ ಬಂದುಬಿಟ್ಟು ಜಸ್ಟ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಈ ಥರ ಸ್ವೈಪ್ ಮಾಡ್ಕೊಂಬಂದ್ರೆ ಇಲ್ಲಿ ಫೈಲ್ ಕ್ಯಾಟಗರೀಸ್ ಅಂತ ನಿಮಗೆ ಕಾಣಿಸ್ತಾ ಇದೆ. ಇದರಲ್ಲಿ ನೀವು ನೋಡ್ತಿರ್ಬೋದು ಅದರ್ಸ್ ಅಂತ ಇದೆ. ಸೊ ಕೆಲವೊಬ್ಬರು ಮೊಬೈಲಲ್ಲಿ ಅದರ್ಸು ನಾಲ್ಕೈದು ಜಿ ಬಿ ಇರುತ್ತೆ, ನಂದರಲ್ಲೂ ಇದೆ. ಸೊ ಇಲ್ಲಿ ಒಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನೀವು ಏನಾದರೂ ಪಬ್ಜಿ ಆಡ್ತಿದ್ದೀರಾ, ಏನಾದರೂ ಗೇಮ್ ಆಡ್ತಿದ್ದೀರಾ ಅಂತಂದರೆ ಇಲ್ಲಿ ಒ ಬಿ ಬಿ ಫೈಲ್ಸ್ ಅಂತ ಇರುತ್ತೆ, ಅದನ್ನು ಮಾತ್ರ ನೀವು ಇಲ್ಲಿ ಡಿಲೀಟ್ ಮಾಡಬೇಡ್ರಿ. ಮಿಕ್ಕಿದ್ದ ಬಿಟ್ಟು ಇಲ್ಲಿ temporary file, true type font ಅಂತ ಇದೆ. ಸೊ ಸೊ ಜಸ್ಟ್ ನೀವು ಇಲ್ಲಿ ಏನು ಮಾಡಬೇಕಾಗತ್ತೆ ಅಂದರೆ ಇಲ್ಲಿ ಪ್ಲಸ್ ಐಕಾನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಆಲ್ ಕೊಟ್ಟು ಡಿಲೀಟ್ ಕೊಡಬೇಕಾಗತ್ತೆ. ಸೊ ಡಿಲೀಟ್ ಕೊಟ್ಟಿದ್ದೀನಿ. ಸೊ ಇದೇ ರೀತಿ ಎಲ್ಲ ಫೈಲ್ಸನ್ನು ಇಲ್ಲಿ ಟೆಂಪ್ರವರಿ ಫೈಲ್ಸ್ನ ಡಿಲೀಟ್ ಮಾಡಬೇಕಾಗತ್ತೆ. ಇಲ್ಲಿ ಒ ಬಿ ಬಿ ಫೈಲ್ಸ್ ಮಾತ್ರ ನೀವು ಡಿಲೀಟ್ ಮಾಡ್ಬೋದು. ಈ ಫೈಲ್ ಮತ್ತು ಒ ಬಿ ಬಿ ಫೈಲ್ ಅಂತ ಬರುತ್ತೆ. ಈ ಫೈಲ್ ತುಂಬಾ ಇಂಪಾರ್ಟೆಂಟ್, ಅದನ್ನು ಡಿಲೀಟ್ ಮಾಡಿದರೆ ನಿಮ್ಮ ಗೇಮ್ ಹೊಸ್ದಾಗಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ಈ ಮೂರು ಅಪ್ಲಿಕೇಶನ್ ಕೂಡ ಇಂಪಾರ್ಟೆಂಟು. ಸೊ ಈ ಮೂರು ಅಪ್ಲಿಕೇಶನ್ ಕೂಡ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ಇದರಿಂದ ನಿಮ್ಮ ಸ್ಟೋರೇಜ್ ಪ್ರಾಬ್ಲಮ್ ತುಂಬಾ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಈಗಲೇ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಇಲ್ಲಪ್ಪ ಅಂತಂದರೆ ಈಗಲೇ ವಿಡಿಯೋ ಕೆಳಗಿರೋ ರೆಡ್ ಕಲರ್ ಬಟನ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವ ಥರ ವೀಡಿಯೋ ಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಥರ ವೀಡಿಯೋನ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮಾಡೋಣ.